ನಾಯಕರಿದ್ದಾರೆ, ರಾಜೀನಾಮೆ ಕೊಟ್ಟುಕೊಂಡು ಬೀದಿಯಲ್ಲಿ ನಿಂತಿದ್ದಾರೆ. ಅಬ್ದುಲ್ ರಹೀಮನಿಗೆ, ನಮ್ಮ ಸಹೋದರನಿಗೆ ನ್ಯಾಯ ಕೊಡಿ ಅಂತೇಳಿ. ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ನಿಮ್ಮ ಕೃತಜ್ಞತೆಯನ್ನು ತೋರಿಸ್ತೀರೋ ಇಲ್ವೋ ನಮಗೆ ಗೊತ್ತಿಲ್ಲ, ಆದ್ರೆ ಅಬ್ದುಲ್ ರಹೀಮನಿಗೆ ನ್ಯಾಯ ಸಿಗುವವರೆಗೆ ನಾವಂತೂ ಮೌನವಾಗಿರಲ್ಲ. ನಮ್ಮನ್ನು ಮೌನವಾಗಿರಿಸಲಿಕ್ಕೆ ನಿಮ್ಮಿಂದ ಸಾಧ್ಯವೂ ಇಲ್ಲ. ಅದು ನಿಮ್ಮ ಕೋಟಿ ಪರಿಹಾರ ಬರಲಿ, ನಿಮ್ಮ ಇನ್ನೊಂದು ಬರಲಿ, ನ್ಯಾಯ ಸಿಗುವವರೆಗೆ. ಏನು ನ್ಯಾಯ, ಏನು ನ್ಯಾಯ? ನ್ಯಾಯ ಒಂದೇ, ಆರೋಪಿಯನ್ನು ಬಂಧಿಸುವುದು ಮಾತ್ರವಲ್ಲ, ಇದಕ್ಕೆ ಕಾರಣಕರ್ತರಾದಂತಹ ದ್ವೇಷ ಭಾಷಣ ಮಾಡಿದಂತಹ ಜನರಿದ್ದಾರೆ. ಯಾರು ಅಂತ ಪತ್ರಕರ್ತರು ನನ್ನ ಹತ್ರ ಕೇಳಿದ್ರು, ಯಾಕೆ ಇಲ್ಲಿ ಗೃಹ ಗೃಹ ಇಲಾಖೆ ಏನು ಏನು ಮಾಡ್ತಾ ಇದೆ ಅಂತ ಕೇಳಿದೆ. ಗೃಹ ಇಲಾಖೆಗೆ ಗೊತ್ತಿದೆ ಯಾರು ಇಲ್ಲಿ ಕೊಲೆಗೆ ಆಹ್ವಾನ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಿದೆ. ಆ ಕೊಲೆಗೆ ಆಹ್ವಾನ ಮಾಡಿದಂತಹ ಪ್ರತಿಯೊಬ್ಬನನ್ನು ಕೂಡ ಈ ಕೊಲೆಯ ಆರೋಪದಲ್ಲಿ, ಈ ಕೊಲೆಯ ದುಷ್ಕೃತ್ಯದಲ್ಲಿ ಶಾಮೀಲಾಗಿಸಿದವರಾಗಿ, ಸೂತ್ರಧಾರಿಗಳಾಗಿ.